ಈಗ ಬಂದಿರೋದು ಚಿಲ್ಲಿ ಚಿಕನ್ ಅನ್ನೋ ವಿಷಯ. ಎಸ್, ಒಂದು ದಯವಿಟ್ಟು ಇಲ್ಲಿ ಬಂದಿರೋಂಥ ಫ್ರೆಂಡ್ಸ್ ಬಂದರೆ ಒಂದು ಚಪ್ಪಾಳೆ ಹೊಡೆದ್ರೆ ಮಳೆ ಕೇಳಿಸ್ಬೇಕು. Super sir, super. Vasu sir, Subbu sir ಮತ್ತು ನಮ್ಮೆಲ್ಲ ಸ್ನೇಹಿತರು, ಏನಂದ್ರೆ ನಾವು ಬೆಂಗಳೂರಿನ ಸ್ಟೋರಿಗಳನ್ನ ಮಲಯಾಳಿ ಸಿನಿಮಾದಲ್ಲೋ ತಮಿಳ್ ಸಿನಿಮಾದಲ್ಲೋ ನೋಡ್ತಾ ಇದ್ವಿ. ನಮ್ಮ ನಿಮ್ಮ ಅಥವಾ ಈ ಪ್ರಕೃತಿಯಲ್ಲಿ ಈ ಊರಿನಲ್ಲಿ ಅನೇಕ ನೋಡುವಂತ ಹೇಳುವಂತ ಸ್ಟೋರಿಗಳಿದಾವೆ. ಆದ್ರೆ ನಮ್ಮವರಿಗೆ ಕಾಣಿಸಲ್ಲ ಕೆಲವೊಂದು ಟೈಮ್. ಆದರೆ ನಮ್ಮ ಚಿಲ್ಲಿ ಚಿಕನ್ ತಂಡಕ್ಕೆ ಈ ಒಂದು ಸ್ಟೋರಿ ಕಂಡಿದೆ. ನಾವು ನೀವು ಅಥವಾ ತುಂಬಾ ಅತಿಯಾಗಿ ಕನ್ನಡವನ್ನ ಪ್ರೀತಿಸೋರು ಈ ರೆಸ್ಟೋರೆಂಟ್ಗೆಲ್ಲ ಹೋದಾಗ ಅವ್ರ ಹತ್ರ, ಆ ಸಪ್ಲೈಯರ್ ಹತ್ರನೋ ಅಥವಾ ಅವ್ರ ಹತ್ರ ಶೆಫ್ ಹತ್ರನೋ ಮಾತನಾಡುವಾಗ ಒಂದ್ ಅನ್ಸತ್ತೆ ನಮ್ಗೆ ಯಾವಾಗ್ಲೂ, ಏ ಏನ್ ಕನ್ನಡ ಬರಲ್ಲ ಗುರು, ಕನ್ನಡದವ್ರಿಗೆ ಕೆಲಸ ಕೊಡಕ್ಕಾಗಲ್ಲ ಅವ್ರಿಗೆ ಅಂತೆಲ್ಲ ಅನ್ಸುತ್ತೆ. ಆದ್ರೆ ಆ ಹೋಟೆಲ್ನ ಮಾಡ್ತಿರ್ತಾನಲ್ಲ ಅವನಿಗೆ ಗೊತ್ತಿರ್ತ ಆ ಕಷ್ಟ. ಕನ್ನಡದವ್ರನ್ನ ಕರ್ಕೊಂಡ್ಬಂದು ಕೆಲಸ ಮಾಡ್ಸೋದು ಎಷ್ಟು ಕಷ್ಟ ಅಂತ. ಹೌದು ಹೌದು, ನಿನ್ನ ನೋಡ್ಕೊಂಡೆ ಮಾತಾಡ್ತೀನಿ ನಾನು. ಎಸ್, ಅದೇ ರೀತಿಯ ಒಂದು ಸ್ಟೋರಿ ನಮ್ಮ ನಿಮ್ಮ ನಡುವೆ ನಡೆದಿರುವಂತ ನಡೆದಿರಬಹುದಾದಂತಹ ಸ್ಟೋರಿ ಎನ್ನ ಪ್ರತೀಕ್ ಪ್ರಜೋಶ್, ಆ ಹೆಸರಲ್ಲೇ ಒಂದು ಜೋಶ್ ಇದೆ, ಅದಕ್ಕೆ ಒಂದು ಜೋಶ್ ಆಗಿ ಒಂದು ಸಿನಿಮಾನ ಮಾಡಿದ್ದಾರೆ. ಈಗ ನೀವೆಲ್ಲ ಕಳೆದ ಪ್ರೆಸ್ ಮೀಟ್ ನಲ್ಲಿ ಕಂಡಿದ್ರಿ, ನೋಡಿದ್ರಿ ಈ ಸಿನಿಮಾದ ಟೀಸರ್ನ. ಅಕಸ್ಮಾತ್ ಏನಾದ್ರು ನೋಡದೇ ಇದ್ರೆ, ನೋಡಿದ್ರೂ ಕೂಡ ಒಂದು ಸಲ ಮೂರ್ತಿ ಅಣ್ಣನ ಅನುಮತಿ ಮೇರೆಗೆ ಟೀಸರ್ ನೋಡ್ಕೊಂಡ್ ಬರೋಣ. ಒಂದು ಮೂಡ್ ಬರುತ್ತೆ, ಚಿಲ್ಲಿ ಚಿಕನ್ ಬೆಂದಿದ್ಯೋ ಬೆಂದಿಲ್ವೋ ಅನ್ನೋದು ಗೊತ್ತಾಗತ್ತೆ. ಆ ಸರ್, ಇದು ಈ ಸಿನಿಮಾ ಶುರುವಾಗಿದ್ದು ಒಂದು ಚಿಕ್ಕ ಘಟನೆ ಹೇಳ್ಬಿಡ್ತೀನಿ. ಈ ಸಿನಿಮಾ ಕತೆ ಎಷ್ಟೋ ಜನ ಡೈರೆಕ್ಟರ್ಗಳಿಗೆ ರಾತ್ರಿ ಹಾಕೋಬೇಕಾದ್ರೆ ಒಂದು ಸ್ವಲ್ಪ ಕತೆಗಳು ಬರುತ್ತೆ. ತುಂಬಾ ಜನ ಹೇಳ್ಕೊಂಡಿದ್ದಾರೆ ಅದನ್ನ, ನಾನು ತಪ್ಪಿಲ್ಲ ಅಂತ ಭಾವಿಸಿ ಇದನ್ನ ಧೈರ್ಯವಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಹೀಗೆ ಒಂದು ರೆಸ್ಟೋರೆಂಟ್ ಅಲ್ಲಿ ಕೂತ್ಕೊಂಡಾಗ ಈ ಸಿನಿಮಾದ ಕಥೆಯ ಒಂದು ಲೈನ್ ಚಿಲ್ಲಿ ಚಿಕನ್ ತಿಂತ ಅವ್ರಿಗೆ ಹೊಳೆಯುತ್ತೆ. ಈಗ ತುಂಬಾ ಹೊಟ್ಟೆ ಹಸಿದಾಗ ಒಂದೇ ಒಂದು ಐಟಮ್ ಏನೋ ಇದ್ರೆ ಅವ್ರಿಗೆ ಬೇಜಾರಾಗತ್ತೋ ಇಲ್ಲ ಗೊತ್ತಿಲ್ಲ, ನಾವು ಫಸ್ಟ್ ತಿಂದ್ಬಿಡ್ತೀವಿ. ಹಂಗೆ ಈ ತರದ ಪರಿಸ್ಥಿತಿ ಚಿಲ್ಲಿ ಚಿಕನ್ಗೆ ಆಗಿರೋದು. ಈ ಸಿನಿಮಾದ ಕತೆ ಮೊದಲು ಹುಟ್ಟಿದ್ದು ಈ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್ಗೆ. ಅವರು ಏ ಒಳ್ಳೆ ಸ್ಟೋರಿ ಇದೆ ಅಂತ ಹೇಳಿ ನಮ್ಮ ಪ್ರತೀಕ್ ಪ್ರಜೋಶ್ ಹತ್ರ ಬಂದು ಹೇಳಿದಾಗ, ಏ ಸಖತ್ತಾಗಿದೆ, ಸೂಪರ್ ಆಗಿದೆ, ಚೆನ್ನಾಗಿ ಮಾಡ್ಬೋದು ನಾವು ಅಂತೆಲ್ಲ ಅನ್ಕೊಂಡಿರ್ತಾರೆ. ಸಿಕ್ ಸಿಕ್ಕಾಗಲ್ಲ ಎಲ್ಲಿ ಬಂತು ನಮ್ ಸ್ಟೋರಿ, ಎಲ್ಲಿ ಬಂತು ಸ್ಟೋರಿ ಅಂತ ಕೇಳಿದಾಗ, ನಾನು ಈ ಸಂಜೆಗೆ ಹಾಡು ಹೇಳಿದ ನಂತರ ನಾನು ಸಕ್ ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ದೀನಿ, ಸದ್ಯಕ್ಕೆ ಎಲ್ಲೂ ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಸುಂದರ್ ಸರ್ ಒಂದ್ ಕೆಲಸ ಮಾಡು, ಏನ್ ಮಾಡೋದು ನಂಗೆ ಗೊತ್ತಾಗ್ತಿಲ್ಲ, ಈ ಕತೆ ನಂಗೂ ಕಾಡ್ತಾ ಇದೆ, ಅದು ನನಗಿಂತ ಹೆಚ್ಚು ನಿಂಗೆ ಕಾಡ್ತಿದೆ ಅದು ಅಂತ ಕೇಳ್ತಾರೆ. ಅವಾಗ ಜೋಶ್ ಅಲ್ವಾ ಅವರು, ಏ ನಾನೇ ಮಾಡ್ತೀನಿ ಗುರುವೆ ಅಂತ ಹೇಳಿ ಒಪ್ಪಿಕೊಂಡಂತ ಸ್ಟೋರಿ. ನಮ್ಮ ನಿರ್ದೇಶಕರ ಬಗ್ಗೆ ಒಂದು ಚಿಕ್ಕ ಕಿರುನೋಟ ಹೇಳ್ಬಿಡ್ತೀನಿ. ಸಿನಿಮಾ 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 ಅಂತ ಕನ್ವರ್ಸುವಂತ ವ್ಯಕ್ತಿಗಳಲ್ಲಿ ಅವರು ಕೂಡ ಒಬ್ರು.
ಬೆ- ಹುಟ್ಟಿದ್ದು ಕೇರಳ, ಬೆಳೆದಿದ್ದು ದುಬೈ, ಓದಿದ್ದು ಕ್ರೈಸ್ಟ್ ಕಾಲೇಜು. ಓವರ್ ಆಲ್ ಒಂಥರ ಪ್ಯಾನ್ ಇಂಡಿಯಾ ಡೈರೆಕ್ಟರ್ ಇದ್ದಂಗೆ ಅವರು. ಹಾಗಾಗಿ ಹಿಂಗೆ ಯೋಚನೆ ಮಾಡ್ಬೇಕಾದ್ರೆ ಚೆನ್ನೈ ಚೆನ್ನೈಲಿ ಹೋಗಿ ಒಂದು ಫಿಲ್ಮ್ ಇನ್ಸ್ಟಿಟ್ಯೂಟ್ ಅಲ್ಲಿ ಹೋಗಿ ಸ್ವಲ್ಪ ಸಿನಿಮಾದ ಅ ಆ ಇ ಕಲ್ತ್ಕೊಂಡ್ ಬರ್ತಾರೆ ಸಿನಿಮಾದ ಬಗ್ಗೆ. ಅದಾದ ನಂತರ ವಯಾಕಾಮ್ ಏಟೀನ್ ಸಂಸ್ಥೆಯಲ್ಲಿ ಕ್ರಿಯೇಟಿವ್ ಪ್ರೊಡ್ಯೂಸರ್ ಆಗಿ ಪದ್ಮಾವತಿ, ನಮ್ ಕನ್ನಡದವ್ರ ಪಾಲಿಗೆ, ಹಿಂದಿಯವ್ರ ಪಾಲಿಗೆ ಪದ್ಮಾವತ್ ಅಂತ ಆಗುತ್ತೆ ಅಂತ ಒಂದು ಸಿನಿಮಾ, ಅಂದಾದೋನ್ ಅನ್ನೋ ಒಂದು ಸಿನಿಮಾ, ಗುಜರಾತಿ ಸಿನಿಮಾ, ಹೀಗೆ ಅನೇಕ ಸಿನಿಮಾಗಳಿಗೆ ಕ್ರಿಯೇಟಿವ್ ಪ್ರೊಡ್ಯೂಸರ್ ಆಗಿ ಕೆಲಸ ಮಾಡಿದ್ರು. ನಾನು ಒಂದ್ಸಲ ಡೈರೆಕ್ಟರ್ ಆಗ್ಬೇಕು, ಅದ್ರಲ್ಲೂ ಕನ್ನಡದ ಡೈರೆಕ್ಟರ್ ಆಗ್ಬೇಕು ಅಂತ ಹೇಳಿ ಮಾಡಿರೋದು ಈ ಚಿಲ್ಲಿ ಚಿಕನ್. ಎಸ್ ಅಣ್ಣ, ಕರೆಕ್ಟ್ ಆಗಿದೆಯಾ? ಇಲ್ಲಿ ಇಲ್ಲಿ ಬನ್ನಿ ಬನ್ನಿ, ಸೆಂಟರ್ ಆಫ್ ಅಟ್ರಾಕ್ಷನ್ ಅವ್ರ ಕ್ಯಾಮ್ರಾ ನಟ್ಟಿದ್ರು. ಎಸ್ ಸರ್, ಈ ಕತೆ ನಿಮ್ಗೆ ಸೃಷ್ಟಿಯಾಗಿದ್ದು, ನಾನು ಅದಾಗಿ ಬಂದ ಬಂದ ತಕ್ಷಣ ಹೇಳಿದೆ, ನೈಜ ಘಟನೆ ಆಗಿರ್ಬೋದೇನೋ, ನೋಡಿರ್ಬೋದೇನೋ, ಅಂಥದ್ದೇ ಒಂದು ಕತೆ. ನಮ್ಮಲ್ಲೇ ಉತ್ತರ ಭಾರತದಲ್ಲಿ, ಉತ್ತರ ಭಾರತದಿಂದ ಬಂದವರು, ಮಣಿಪುರದಿಂದ ಬಂದವರು, ಅಸ್ಸಾಂ, ಸಿಕ್ಕಿಮಿಂದ ಬಂದವರು ಎಷ್ಟೋ ಜನ ಬೆಂಗಳೂರಿನಲ್ಲಿ ಬದುಕನ್ನು ಕಟ್ಕೊಂಡಿದ್ದಾರೆ. ಅಂಥದ್ದೊಂದು ಕತೆ ನಿಮ್ಗೆ ಹೊಳೆದಿದೆ. ಹೊಳೆದಿದ್ದು ಹೇಗೆ, ಸೃಷ್ಟಿಯಾಗಿದೆ ಹೇಗೆ?
ಎಲ್ರಿಗೂ ನಮಸ್ಕಾರ. ಆ, ಇವತ್ತು ಫ್ರೈಡೇನಾ ಸರ್? ಟೈಮ್ ಮರ್ತೋಗಿದ್ದೀನಿ ಸ್ವಲ್ಪ. ನಾನು ಸಿನಿಮಾ ಶೂಟಿಂದ ಬರ್ ಬರ್ತಾ ಇದ್ದೀನಿ. ಆ್ಯಂಡ್ ಎಲ್ಲ ಕಡೆ ಚಿಲ್ಲಿ ಚಿಕನ್ ಚಿಲ್ಲಿ ಚಿಕನ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ತುಂಬ ಸಂತೋಷವಾಗಿದೆ. ಆ, ನಾನು ಪ್ರತೀಕ್ ಒಂದು ದೊಡ್ಡ ವಾಕ್ಗೆ ಹೋದ್ವಿ ಒಂದು ಒಂದಿನ. ಅವನು ಆ್ಯಕ್ಚುಲಿ ಇದು ನೂರನೇ ಸಿನಿಮಾ ಪ್ರತೀಕ್ದು actually.
Super sir, super. ಹೆಂಗದು?
ಅವನು I am saying that it's your hundred film actually. ನೂರ್ ನೂರು ಸತಿ ಪ್ರಯತ್ನ ಮಾಡಿದ್ದಾನೆ ಸಿನಿಮಾ ಮಾಡೋಕ್ಕೆ. ಆ್ಯಂಡ್ ಇದು ಸೃಷ್ಟಿಯಾಗಿದೆ. He's I think he's one of the most beautiful dreamers I have met in my life. And ಅವನು ಈ ಈ ಕಥೆನ ಹಿಡ್ಕೊಂಡು ಏನೋ ಮಾಡಿದ್ದಾನೆ. ಒಂದು
ಅಲ್ಲ, ನಿಮ್ ಪ್ಲೇಟಲ್ಲಿ ಇದು ಚಿಲ್ಲಿ ಚಿಕನ್ ಅವ್ರು ತಿಂದ್ರು, ಹೌದಲ್ವಾ?
ಚಿಲ್ಲಿ ಚಿಕನ್ ಎಲ್ರಿಗೂ ಆಕ್ಚುಲಿ, ಎಲ್ರದ್ದು ಚಿಲ್ಲಿ ಚಿಕನ್. ಅವರು ಎಲ್ಲಿಂದ ಬರ್ತಾರೋ, I mean, ಒಂದು ಒಂದು ಆ, ಒಂದು one interesting thing about the film, about the story is ಇದೊಂದು ನಡೆದ ಘಟನೆ. ಹ್ಮ್ ಅಂಡ್ ಅದನ್ನ ರೀಕ್ರಿಯೇಟ್ ಮಾಡೋದು, ಕಥೆಯಾಗಿ ಬರೆಯೋದು, ಅದೆಲ್ಲ ಸುಲಭ ಇಲ್ಲ ಅಂತ- ಅಂತ ಅನ್ಸುತ್ತೆ ನನಗೆ. ಯಾಕಂದ್ರೆ ಮೈನಸ್ ಪ್ಲಸ್ ಆಗುತ್ತೆ. So they I think he has used the real story and he has made it, he's adapted it, and he has spoken about some bigger questions like what is life and what is death, etcetera etcetera. ಚೆನ್ನಾಗಿ ಬರ್ದು ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಇದು ಸುಮ್ಮನೆ ಇದು ಕತೆ ಯಾರ್ದು, ಇದೆಲ್ಲ ಯಾ ಪ್ರಶ್ನೆನೇ ಇಲ್ಲ. ಯಾರ್ದು ಕತೆ, ಯಾರು ಬರ್ದಿದ್ದಾರೆ, ಆಲ್
ಸರ್, ನಿಮ್ಮನೆ ಕೋಳಿನ ಅವ್ರು ಚಿಕನ್ ಮಾಡ್ಕೊಂಡು ತಿಂದ್ರು ಅಂತ ಹೇಳಿ.
ನೀ ಅದು ನೀವ್ ಹೇಳ್ತಾ ಇದ್ರೆ ತುಂಬಾ ಚೆನ್ನಾಗಿದೆ. ನಾನ್ ನನ್ಗೆ ಹೇಳಕ್ ಬರ್ತಾ ಇಲ್ಲ, ಬಟ್ ನೀವು ಸಖತ್ತಾಗಿ ಹೇಳ್ತಾ ಇದ್ದೀರಾ. ಅಂಡ್ ಅವ್ನು ಯಾರ್ದೋ ಕೊಲಿ ಏನೋ ಮಾಡಿ ಮಾಡಿದಾನೆ. So I am so happy. And ಅವ್ನ್ ಅವ್ನ ಟೀಮ್ನ ಕರ್ಕೊಂಡು ಒಂದು ಪ್ರೊಡ್ಯೂಸರ್ನ ಇಟ್ಕೊಂಡು ದುಡ್ಡು ವೇಸ್ಟ್ ಮಾಡದೆ ಸರಿಯಾಗಿ ಸಿನಿಮಾ ಮಾಡಿದ್ದಾರೆ. ಅಂಡ್ ಟ್ರೇಲರ್ ನೋಡಿ ಅಂಡ್ ಪಿಕ್ಚರ್ ರಿಲೀಸ್ ಆಗುವಾಗ ಎಲ್ಲರೂ ಆ ಒನ್ ವೀಕ್ ಚೈನೀಸ್ ಫುಡ್ ತಿಂದೆ ಅಟ್ಲೀಸ್ಟ್ ಈ ಫಿಲ್ಮ್ ಬಂದ್ಬಿಟ್ಟು ನೋಡಿ ಅಂತ ಕೇಳ್ತಾ ಇದ್ದೀನಿ ಅಷ್ಟೇ.
ಸೂಪರ್ ಸರ್. ಈ ಸಂಜೆ ಅಲ್ವಾ ಈಗ? ಈ ಸಂಜೆ ಹಾಡೋದೇನು ಬೇಡ, ಒಂದು ಹಾಡು ಅದ್ಭುತವಾಗಿ ಈಗ ಕ್ಲಿಕ್ ಆಗ್ತದೆ, ಎಲ್ಲ ಕಡೆ ಬೌ ಬೌ ಅಂತ ಇದೆ. ಬೀದಿ ನಾಯಿ ಒಂದು ಚಿಕ್ಕದಾಗಿ ಗುನುಗ್ಬಿಡಿ, ಮುಂದಿನ ಹಂತಕ್ಕೆ ಹೋಗ್ಬಿಡೋಣ.
ಹೇ ಬರು ಬೀದಿ ನಾಯಿಲೆ, ನಿನ್ ಚರ್ಮ ಸುಲಿಯುವೆ, ಒಂದ್ಸಾರಿ ನನ್ನ ನನ್ನ ನಿನ್ನಾಣ ಹೀಳುವೆ, ನರು ಬೀದಿ ನಾಯಿಲೆ. ಎಲ್ರು ಎಲ್ರು everyone can say hey. One two three go. Hey ಬರು ಬೀದಿ ನಾಯಿಲೆ, ನಿನ್ ಚರ್ಮ ಸುಲಿಯುವೆ, ಒಂದ್ಸಾರಿ ನನ್ನ ನನ್ನ ನಿನ್ ಇನ್ನೊಂದು ಹಾಡಿದೆ, ಅದು ನೆಕ್ಸ್ಟ್ ರಿಲೀಸ್ ಆಗುತ್ತೆ, ಅದು ಸ್ವಲ್ಪ ಕೇಳೋಣ ಆಕ್ಚುಲಿ.
ಹಾ, ಖಂಡಿತ ಖಂಡಿತ sir, thank you. ಒಂದು ಒಳ್ಳೆ ಕತೆ ಏ ದಯವಿಟ್ಟು.
Thank you. ನಾನು ಇನ್ನೂ ಹಾಡ್ಬೇಕು ಇವಾಗ. I think I'm going to cue. Okay, this is the next song that we are hopefully going to release. And uh, ಕೇಳಿ, ಒಂದು ಚಿಕ್ಕ ಅಧ್ಯಾಯ ಹಾಡ್ತೀನಿ.